ಕ್ರೈಸ್ತರು ಹಿಂದೂ ಧರ್ಮದ ಎಲ್ಲಾ ಜಾತಿಗಳನ್ನು ಬಳಕೆ ಮಾಡಿಕೊಂಡು ಅವರ ಧರ್ಮಕ್ಕೆ ಸೇರಿಸಿಕೊಳ್ತಾ ಇದ್ದಾರೆ. ಅಲ್ಪಸಂಖ್ಯಾತರ ಬಾಧೆ ಒಂದು ಕಡೆ ಆದರೆ ಇವರು ಶಾಂತಿಯುತವಾಗಿ ಹರಡಿಕೊಳ್ಳಲು ಎಲ್ಲಾ ರೀತಿಯ ದಾರಿಗಳನ್ನ ನಿಧಾನವಾಗಿ ನಿಶಬ್ದವಾಗಿ ನಡೆಸ್ತಾ ಇದ್ದಾರೆ ಎಂಬಂತ ತಲೆಬರಹದೊಂದಿಗೆ ಲಿಂಗಾಯತ ಕ್ಯಾಥೋಲಿಕ್ ಚರ್ಚ್ ಹೆಸರಿನ ಚಿತ್ರವನ್ನ ಸಾಮಾಜಿಕ ಮಾಧ್ಯಮದಲ್ಲಿ ಹಂಚಿಕೊಳ್ಳಲಾಗ್ತಾ ಇದೆ. ಈ ಚಿತ್ರವು ಕಳೆದ 4-5 ವರ್ಷಗಳಿಂದ ಸಾಮಾಜಿಕ ಮಾಧ್ಯಮದಲ್ಲಿ ಹರಿದಾಡ್ತಾ ಇದ್ದು, ಸಾಕಷ್ಟು ಜನ ಬಲಪಂಥೀಯ ಬೆಂಬಲಿಗರು ಇದನ್ನ ಹಂಚಿಕೊಂಡಿದ್ದಾರೆ. ಈ ಕುರಿತು ಹುಡುಕಿದಾಗ ಈ ಚಿತ್ರವನ್ನ ಫೋಟೋಶಾಪ್ ಮಾಡಲಾಗಿದೆ ಎಂದು ತಿಳಿದು ಬಂತೆ. ಇನ್ನು ಕರ್ನಾಟಕದಲ್ಲಿ ಎಲ್ಲಿಯೂ ಲಿಂಗಾಯತ ಕ್ಯಾಥೋಲಿಕ್ ಚರ್ಚ್ ಇರುವುದಕ್ಕೆ ಪುರಾವೆಗಳೇ ಇಲ್ಲ. ಈ ಚಿತ್ರವನ್ನ ರಿವರ್ಸ್ ಇಮೇಜ್ನಲ್ಲಿ ಹುಡುಕಿದಾಗ ಬ್ಯೂಟಿಫುಲ್ ಇಂಡಿಯನ್ ಚರ್ಚ್ಗಳು ಎಂಬಂತಹ ಬ್ಲಾಗ್ ಒಂದರಲ್ಲಿ ಇದೇ ಚಿತ್ರ ಕಂಡುಬಂದಿದೆ. ಪ್ರಸ್ತುತ ಏಪ್ರಿಲ್ 2018ರಲ್ಲಿ ಬೆಂಗಳೂರಿನಲ್ಲಿ ಸ್ಥಾಪಿಸಲಾದಂತಹ ಲಿಂಗಾಯತ ಕ್ಯಾಥೋಲಿಕ್ ಚರ್ಚ್ ಇದು ಅಂತ ಹಂಚಿಕೊಳ್ಳಲಾಗ್ತಾ ಇರುವಂತಹ ಚಿತ್ರವು ವಾಸ್ತವವಾಗಿ ಮಹಾರಾಷ್ಟ್ರದ ಪಶ್ಚಿಮ ಭಾಗದಲ್ಲಿರುವಂತಹ ಥಾಣೆ ಜಿಲ್ಲೆಯ ಕರಾವಳಿ ಪಟ್ಟಣವಾದಂತಹ ದಹನುದಲ್ಲಿ ಇರುವಂತಹ ಚರ್ಚ್ ಆಗಿದೆ. ಬ್ಲಾಗರ್ ದಹನುಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಚಿತ್ರವನ್ನ ಕ್ಲಿಕ್ ಮಾಡಿದ ದಿನಾಂಕ ಏಪ್ರಿಲ್ 14, 2012ರಂದು ಬ್ಲಾಗ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಈ ಮೂಲ ಚಿತ್ರವನ್ನ ಇಲ್ಲಿ ನೋಡಬಹುದಾಗಿದೆ. ಮಹಾರಾಷ್ಟ್ರದ ದಹನು ಚರ್ಚ್ನ ಚಿತ್ರವನ್ನ ಫೋಟೋಶಾಪ್ ಮಾಡಿ ಬೆಂಗಳೂರಿನಲ್ಲಿ ಹೊಸದಾಗಿ ಸ್ಥಾಪಿಸಲಾದಂತಹ ಲಿಂಗಾಯತ ಸಮುದಾಯಕ್ಕೆ ಸೇರಿದ ಚರ್ಚ್ ಎಂದು ಬಿಂಬಿಸಲಾಗಿದೆ. ಆದ್ದರಿಂದ ಬೆಂಗಳೂರಿನಲ್ಲಿ ಲಿಂಗಾಯತ ಕ್ಯಾಥೋಲಿಕ್ ಚರ್ಚ್ ಅನ್ನು ಸ್ಥಾಪಿಸಲಾಗಿದೆ ಎಂಬುದು ಸುಳ್ಳು ಮತ್ತು ಇದು ಮೂಲ ಮಹಾರಾಷ್ಟ್ರದ ಥಾಣೆ ಜಿಲ್ಲೆಯ ಕರಾವಳಿ ಪಟ್ಟಣವಾದ ದಹನುದಲ್ಲಿನ Our Lady of Dolours Church ಆಗಿದೆ.